ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು school uniform skirt ಹಾಗೆ ಶರ್ಟ್ ಎರಡನ್ನೂ ಕಟ್ ಮಾಡೋದು ಯಾವ ರೀತಿ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಮೆಜರ್ಮೆಂಟ್ ಬಂದು ಈ ರೀತಿ ಇದೆ ನೋಡಿ. ಟೋಟಲ್ ಲಂಗದ ಉದ್ದ ಬಂದು 36 ಇಂಚ್ ಇದೆ, ಸೊಂಟದ ಅಳತೆ ಬಂದು 24 ಇಂಚ್ ಇದೆ, ಹಾಗೆ ಬಾಡಿ ಸೈಜ್ ಬಂದು 10.5 ಇಂಚ್ ಇದೆ. ಹಾಗೆ ಶರ್ಟ್ ಮೆಜರ್ಮೆಂಟ್ ಬಂದು 21 ಇಂಚು ಲೆಂತ್, 12.5 ಇಂಚು ಶೋಲ್ಡರ್ ಇದೆ, 32 ಇಂಚು ಟೋಟಲ್ ಚೆಸ್ಟ್ ಮೆಜರ್ಮೆಂಟ್ ಇದೆ. ಹಾಗೆ ಸ್ಲೀವ್ ಅಳತೆ ಬಂದು 7 ಇಂಚು ಉದ್ದ, 10 ಇಂಚು ಫಿಟ್ಟಿಂಗು. ನೋಡಿ, ನಾವು ಈ ಮೆಜರ್ಮೆಂಟ್ ಇವತ್ತು school uniform ಅನ್ನ ಕಟ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ನೋಡಿ, ಮೊದಲಿಗೆ ಬಂದು ನಾನು ಶರ್ಟ್ ಅನ್ನ ಕಟ್ ಮಾಡ್ಕೊಂತೀನಿ. ನೋಡಿ, ಇದು ಶರ್ಟ್ ಬಂದು ಈ ಮೆಜರ್ಮೆಂಟ್ಗೆ ಇದು 1 ಮೀಟರ್ ಇದೆ. ನಾನು ನಿಮ್ಗೆ ಇದಕ್ಕೆ ವಿತೌಟ್ ಶೋಲ್ಡರ್ ಕಟ್ ಮಾಡ್ತೀನಿ, ಯಾಕಂದ್ರೆ ಬಟ್ಟೆ ತುಂಬಾ ಕಡಿಮೆ ಇರೋದ್ರಿಂದ. ಆಮೇಲೆ ಇದು ಲೇಡೀಸ್ ಆಗಿರೋದ್ರಿಂದ ವಿತೌಟ್ ಶೋಲ್ಡರ್ ನಾವು ಕಟ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. 1.25 ಮೀಟರ್ಗಂತೂ ಕಡಿಮೆನೇ ಇದೆ ಇನ್ನು ಆಕ್ಚುಲಿ ಇದು. ನೋಡಿ, ಇದಕ್ಕೆ ನಾವು ಮೊದಲಿಗೆ ಬಂದು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಅಂಚ್ ಪೀಸ್ ಅನ್ನ ನನ್ ಕಡೆ ಹಾಕೊಂಡಿದ್ದೀನಿ. ನೋಡಿ, ನಾವು ಮೊದಲಿಗೆ ಬಂದು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಕೆಳಗಡೆ ಇಲ್ಲಿ ಸೀದಾ ಇಲ್ಲ, ಹಾಗಾಗಿ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕಂತಿದ್ದೀನಿ. ವಿತೌಟ್ ಶೋಲ್ಡರ್ ನಾನು ಇದನ್ನ ಕಟ್ ಮಾಡ್ತಾ ಇದ್ದೀನಿ. ಟೋಟಲ್ ಬಂದು 21 ಇಂಚು ಲೆಂತ್ ಇದೆ. ನೋಡಿ, 1.5 ಇಂಚು ಎಕ್ಸ್ಟ್ರಾ ನಾನು ಆಡ್ ಮಾಡ್ತೀನಿ. ಅಲ್ಲಿಗೆ 22.5ಗೆ ಮಾರ್ಕ್ ಮಾಡ್ಕೊಂತೀನಿ. 22.5ಗೆ ಮಾರ್ಕ್ ಮಾಡ್ಕೊಂತೀನಿ. ಆಕ್ಚುಲಿ ಬಂದು 2 ಇಂಚ್ ಬಿಡ್ಬೇಕು, ಬಟ್ ಇದು ಬಟ್ಟೆ ಕಡಿಮೆ ಇರೋದ್ರಿಂದ ನಾನು 1 ಇಂಚ್ ಕೆಳಗಡೆ ಫೋಲ್ಡ್ ಮಾಡ್ತಿದ್ದೀನಿ ಅಷ್ಟೇ. ಹಾಗೆ 1.5 ಇಂಚು ಶೋಲ್ಡರ್ ಮಾರ್ಜಿನ್. ನೋಡಿ, ಶೋಲ್ಡರ್ ಡೌನಿಂಗು 1.5 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ಶೋಲ್ಡರ್ ಡೌನಿಂಗಿಗೋಸ್ಕರ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ಆರ್ಮೋಲ್ ಬಂದು ಇದಕ್ಕೆ ನಾವು 5 ಇಂಚು ಇಡೋಣ, 5 ಅಥವಾ 5.5 ಇಡ್ಬೋದು. ನೋಡಿ, 5 ಇಂಚ್ ಇಟ್ಕೊಳ್ಳೋಣ. ಇನ್ನೊಂದು ಅರ್ಧ ಇಂಚು ನಾವು ಕಟ್ಟಿಂಗ್ ಅಟ್ಯಾಚ್ ಮಾಡ್ತೀವಲ್ಲ ಸ್ಲೀವ್ನ, ಅವಾಗ ಇದನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು 5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಮಗೆ ಪಟ್ಟಿಗೋಸ್ಕರ ನೋಡಿ 1.25 ಇಂಚ್ ಬಿಡ್ತಾ ಇದ್ದೀನಿ. 1.25 ಇಂಚು ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಶೋಲ್ಡರ್ ಬಂದು 12.5 ಇದೆ. 12.5 ಅರ್ಧ ಬಂದು 6.25 ಆಗುತ್ತೆ, ಪ್ಲಸ್ ಹಾಫ್ ಇಂಚು ನಾವು ಮಾರ್ಜಿನ್ ಆಡ್ ಮಾಡಿದ್ರೆ ಟೋಟಲ್ 6.75ಗೆ ಮಾರ್ಕ್ ಮಾಡ್ಕೊಂತೀನಿ. ಇಲ್ಲಿ ಕಾಲರ್ ಅಟ್ಯಾಚ್ ಮಾಡ್ಲಿಕ್ಕೆ ನಾವು ನೆಕ್ ಅನ್ನ ಬಂದು 1.75 ಇಂಚು ಬಿಡ್ತಾ ಇದ್ದೀನಿ ಇದಕ್ಕೆ. ಯಾಕಂದ್ರೆ ನೋಡಿ, ಕಾಲರ್ ಸೈಜ್ ಬಂದು 13.5 14 13.5 ಇದೆ. ಹಾಗಾಗಿ ಚಿಕ್ಕ ಸೈಜ್ ಕಾಲರ್ ಆಗಿರೋದ್ರಿಂದ ಕಡಿಮೆ ಬಿಟ್ಕೋಬೇಕು. ಅದು ಇದು ಕೂಡ ಫೈನಲ್ ಅಲ್ಲ, ಆನಂತರ ನಾವು ಮತ್ತೆ ಎಕ್ಸ್ಟೆಂಡ್ ಮಾಡ್ಕೋಬೇಕಾಗುತ್ತೆ ಅದನ್ನ ಕಾಲರ್ನ ಅಟ್ಯಾಚ್ ಮಾಡ್ತೀವಲ್ಲ ಅವಾಗ. ನೋಡಿ, ಇಲ್ಲಿ ಎಷ್ಟು ಇಟ್ಟಿದ್ದೀವಿ ನಾವು? 6.75 ಇಟ್ಟಿದೀವಿ. ಇಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಇಡೋಣ, 6.25ಗೆ ಇಡೋಣ. ನೋಡಿ, ಇಲ್ಲಿ ಆರ್ಮೋಲ್ ಶೇಪ್ಗೋಸ್ಕರ ಇಲ್ಲಿ ಹಾಫ್ ಇಂಚು ಕಡಿಮೆ ಇಟ್ಟಿದ್ದೀನಿ ನಾನು. ನೋಡಿ, ಇದು ಆರ್ಮೋಲು ಪರ್ಫೆಕ್ಟ್ ಅಲ್ಲ. ಆನಂತರ ನಾವು ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಬರ್ಬೋದು ಅಷ್ಟೇ ಇದು. ಆಮೇಲೆ ನಾವು ಮತ್ತೆ ಸ್ಲೀವ್ ಅನ್ನ ಅಟ್ಯಾಚ್ ಮಾಡ್ತೀವಲ್ಲ, ಅದನ್ನ ಮೆಜರ್ಮೆಂಟ್ ನೋಡಿ ಈ ರೀತಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ನಮ್ಗೆ 32 ಇಂಚು ಟೋಟಲ್ ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಮೆಜರ್ಮೆಂಟ್ ತಗೊಂಡಿದೀವಿ. 32 ಇಂಚು ಅಂದ್ರೆ 4 ಭಾಗ ಮಾಡಿದ್ರೆ 8 ಇಂಚ್ ಆಗುತ್ತೆ. ನೋಡಿ, 8 ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಟೋಟಲ್ 8.5ಗೆ. ನೋಡಿ, ನೀವು ಯಾವ ರೀತಿ ಮೆಜರ್ಮೆಂಟ್ ತಗೊಂತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಕೆಳಗಡೆ ಕೂಡ 8.5 ಇಂಚು ಇಡ್ತಾ ಇದ್ದೀನಿ. ನೋಡಿ, ಕೆಳಗಡೆ ಕೂಡ ನಾನು 8.5 ಇಂಚು ಮಾರ್ಕ್ ಮಾಡಿದ್ದೀನಿ. ನೋಡಿ, ಈ ರೀತಿ ನಾವು ಇದಕ್ಕೆ ಪಾಕೆಟ್ ಬರಲ್ಲ, ಯಾಕಂದ್ರೆ ಇದು ಲೇಡೀಸ್ ಆಗಿರೋದ್ರಿಂದ ವಿತೌಟ್ ಪಾಕೆಟ್ ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನಾವು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡೋಣ. ನೋಡಿ, ನೀವು ಬಿಗ್ನರ್ಸ್ ಆದ್ರೆ ನೀವು ವಿತೌಟ್ ಶೋಲ್ಡ್ರೆ ಕಟ್ ಮಾಡಿ, ಏನ್ ತೊಂದ್ರೆ ಇಲ್ಲ, ಸ್ಟಿಚ್ ಮಾಡಿ, ಅದಕ್ಕೆ ಏನು ಪ್ರಾಬ್ಲಮ್ ಏನ್ ಆಗಲ್ಲ. ನೋಡಿ, ನಾನು ಇವಾಗ ಬಂದು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ತಿದ್ದೀನಿ. ನೋಡಿ, ಇದ್ರಲ್ಲೂ ಕೂಡ ನಾವು ಶೋಲ್ಡರ್ ಅನ್ನ ಅಟ್ಯಾಚ್ ಮಾಡ್ಬೋದು, ಬಟ್ ಲೇಡೀಸ್ ಆಗಿರೋದ್ರಿಂದ ನಡೆಯುತ್ತೆ ಅಂತ ಏನು ಪ್ರಾಬ್ಲಮ್ ಆಗಲ್ಲ. ವಿತೌಟ್ ಶೋಲ್ಡರ್ ಕೂಡ ನೀವು ಕಟ್ ಮಾಡ್ಕೋಬಹುದು. ಬಿಗ್ನರ್ಸ್ ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ನೀವು ನೋಡಿರ್ತಾರೆ, ರೆಡಿಮೇಡ್ ಎಲ್ಲ ಬಂದು ಅದೇ ತರನೇ ಮಾಡಿರ್ತಾರೆ, ವಿತೌಟ್ ಶೋಲ್ಡರ್ ಅವರು ಕಟ್ ಮಾಡಿರ್ತಾರೆ. ನೋಡಿ, ಇದನ್ನ ಈ ರೀತಿ ನಾನು ಫೋಲ್ಡ್ ಹಾಕೊಂಡಿದ್ದೀನಿ ಬ್ಯಾಕ್ ಪಾರ್ಟ್. ಅದನ್ನ ಫೋಲ್ಡ್ ಹಾಕೊಂಡು ಮೊದ್ಲಿಗೆ ನಾವು ನೋಡಿ, ನಾವು ಎಲ್ಲಿ ಹೆಂಗ ನಾವು ಕಟ್ ಮಾಡ್ಕೊಂಡಿದೀವೋ ಅಷ್ಟಕ್ಕಿಟ್ಟು 2 ಇಂಚು ಎಕ್ಸ್ಟ್ರಾ ತಗೋಬೇಕು ನಾವು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, 2 ಇಂಚು ಎಕ್ಸ್ಟ್ರಾ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ 2 ಇಂಚು ಎಕ್ಸ್ಟ್ರಾ ತಗೊಂತೀನಿ. ವಿತೌಟ್ ಶೋಲ್ಡರ್ ನೀವು ಕಟ್ ಮಾಡೋದಾದ್ರೆ, ವಿತ್ ಶೋಲ್ಡರ್ ಕಟ್ ಮಾಡ್ತೀವಿ ಅಂದ್ರೆ ನೀವು ಇಲ್ಲಿಗೆ ಕಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ನಾವು ಫ್ರಂಟ್ ಪಾರ್ಟ್ ಅಲ್ಲಿ 1.75 ಇಂಚ್ ನೆಕ್ ಇಟ್ಟಿದ್ದೀವಿ. ಇಲ್ಲಿ ಕೂಡ ಅಷ್ಟೇ 2 ಇಂಚ್ ಇಡೋಣ. ನೋಡಿ, ಇಲ್ಲಿ 2 ಇಂಚಿಗೆ ನೆಕ್ಕು ವಿಡ್ತ್ಗೆ ಮಾರ್ಕ್ ಮಾಡ್ಕೊಂತ ಇದೀನಿ. ನೋಡಿ, ಇವಾಗ ನಾವು ಹಾಫ್ ಇಂಚು ಡಿಫರೆನ್ಸ್ ಅಲ್ಲಿ ಇಟ್ಕೋಬೇಕು. ನೋಡಿ, ಫ್ರಂಟ್ ಪಾರ್ಟ್ ಜಾಸ್ತಿ ಇರ್ಬೇಕು ನೋಡಿ, ಹಾಫ್ ಇಂಚ್ ಬ್ಯಾಕ್ ಪಾರ್ಟ್ಗಿಂತ. ನೋಡಿ, ಅದೇ ರೀತಿ ನಾನು ಹಾಕಂತ ಇದೀನಿ ಇಲ್ಲಿ. ಇವಾಗ ಇದನ್ನ ಕಟ್ ಮಾಡ್ಕೊಂತೀನಿ ಎಚ್ ಡಿಸು. ನಾನು ನಿಮ್ಗೆ ಶೋಲ್ಡರ್ನ ಯಾವ ರೀತಿ ಶೇಪ್ ತೆಗಿಬೇಕಾ ತೋರಿಸ್ತೀನಿ, ಶೋಲ್ಡರ್ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನ.
ನೋಡಿ, ಇಷ್ಟು ನಾವು ಕಟ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಇದನ್ನ ನೋಡಿ ಈ ರೀತಿ ನಾವು ಟರ್ನ್ ಮಾಡಿದ್ರೆ ನಮ್ಗೆ ಈಸಿಯಾಗಿ ಶೋಲ್ಡರ್ ಸಿಗುತ್ತೆ. ನೋಡಿ, ಕರೆಕ್ಟ್ ಆಗಿ ಈ ರೀತಿ ಬರುತ್ತೆ. ಇವಾಗ ಬಂದು ಇದನ್ನ ನಾವು ಸ್ವಲ್ಪ ಶೇಪ್ ಅಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬ್ಯಾಕ್ ಶೇಪ್ ಅಲ್ಲಿ. ನೋಡಿ, ಈ ರೀತಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಬ್ಯಾಕ್ ಪಾರ್ಟ್ ಹಾಗೆ ಫ್ರಂಟ್ ಪಾರ್ಟ್ ನಾವು ಅಟ್ಯಾಚ್ ಮಾಡಿದ್ರು ಕೂಡ ನಮ್ಗೆ ಎಕ್ಸಾಕ್ಟ್ ಆಗಿ ಬರ್ಬೇಕದು. ನೋಡಿ, ತೋರಿಸ್ತಾ ಇದೀನಿ ನಿಮ್ಗೆ, ಕರೆಕ್ಟ್ ಆಗಿ ಬರುತ್ತೆ. ನೋಡಿ, ಈ ರೀತಿ. ಇವಾಗ ಬಂದು ಇದಕ್ಕೆ ಸ್ಲೀವ್ ಕಟ್ ಮಾಡೋಣ. ಯಾಕಂದ್ರೆ ಇದು ವಿತೌಟ್ ಶೋಲ್ಡರ್ ಕಟ್ ಮಾಡೋದ್ರಿಂದ ಡೈರೆಕ್ಟ್ ನಾವು ಇವಾಗ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಮ್ಗೆ ಬಟ್ಟೆ ಇಲ್ಲಿ ಉಳಿದಿದೆ, ಇಲ್ಲೇ ಎರಡು ಸ್ಲೀವ್ ಕೂಡ ಆಗುತ್ತೆ. ನಮ್ಗೆ ಇಲ್ಲಿ ಕಾಲರ್ ಅಟ್ಯಾಚ್ ಮಾಡ್ಲಿಕ್ಕೆ ಆಗುತ್ತೆ. ಹಾಗಾಗಿ ನೋಡಿ, ಜಾಸ್ತಿ ಬಟ್ಟೆ ಏನು ಉಳಿದಿಲ್ಲ ಇದರಲ್ಲಿ. ಬಟ್ಟೆ ಕಡಿಮೆ ಇರೋದ್ರಿಂದ ನಾನು ವಿತೌಟ್ ಶೋಲ್ಡರ್ ಇದನ್ನ ಕಟ್ ಮಾಡಿದೀನಿ. ನೋಡಿ, ಇದರಲ್ಲಿ ಮೊದಲಿಗೆ ನಾನು ಒಂದು ಸ್ಲೀವ್ ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ನಮ್ಗೆ ಸ್ಲೀವ್ ಲೂಸ್ ಬಂದವರಿಗೆ 14 ಇಂಚ್ ಬೇಕಿಲ್ಲ. ನೋಡಿ, ಇಲ್ಲಿ 7.5 ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೊಂತೀನಿ ಅಂದ್ರೆ 14 ಇಂಚ್ ಆಗುತ್ತೆ. 7 ಇಂಚು ಹಾಫ್ ಇಂಚ್ ಮಾರ್ಜಿನ್ ಸೇರಿಸಿ. ಇವಾಗ ಬಂದು ನಾವು ಇಲ್ಲಿ ಪಟ್ಟಿ ಮಾಡ್ಲಿಕ್ಕೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ನೋಡಿ, ಸ್ಟ್ರೈಟ್ ಮಾಡ್ಕೊಂಡಿದೀನಿ. 2 ಇಂಚು ಪಟ್ಟಿಗೋಸ್ಕರ ನಾವು ಬಿಡ್ಬೇಕಾಗುತ್ತೆ ಇಲ್ಲಿ. ಹಾಗೆ ಟೋಟಲ್ ಲೆಂತ್ ಬಂದು 7 ಇಂಚ್ ಇದೆ, ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಜಿನ್, ಟೋಟಲ್ 7.5ಗೆ. ನೋಡಿ, ಇದು ಎಕ್ಸ್ಟ್ರಾ ಪಟ್ಟಿಗೋಸ್ಕರ. ಹಾಗೆ ಇದು ಫೈನಲ್ ಸ್ಲೀವ್ ಲೆಂತ್ ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಇದಕ್ಕೆ ಬಂದು ಕ್ಯಾಪ್ ಹೈಟ್ ಬಂದು ನಾನು ಇದಕ್ಕೆ ನೋಡಿ 3 ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಈ ತರ ಸ್ಕೇಲ್ ಇದ್ರೆ ತುಂಬಾ ಈಸಿಯಾಗಿ ನೀವು ಶೇಪ್ ಅನ್ನ ತೆಗಿಬಹುದು. ನಿಮ್ಗೆ ಬೇಕಂದ್ರೆ ನೀವು ವಿಡಿಯೋ ಸೈಡ್ ಅಲ್ಲಿ ಬರುತ್ತೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನೀವು ಬೈ ಮಾಡ್ಬೋದು. ನೋಡಿ, ಫಿಟ್ಟಿಂಗ್ ಬಂದು 10 ಇಂಚ್ ಇದೆ, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಅಂದ್ರೆ ನೋಡಿ, ಹತ್ರ ಬಂದು 5, ಹಾಫ್ ಇಂಚು ಮಾರ್ಜಿನ್, ಟೋಟಲ್ 5.5ಗೆ ನಾನು ಮಾರ್ಕ್ ಮಾಡ್ಕೊಂತೀನಿ. ಇನ್ನು ಲೂಸ್ ಬೇಕಂದ್ರೆ ನೀವು ಜಾಸ್ತಿ ಇಟ್ಕೋಬಹುದು. ನೋಡಿ, ನಾನು ಇವಾಗ ಕಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಫ್ರಂಟ್ ಶೇಪ್ ಅನ್ನ ಆನಂತರ ತೆಗಿಯೋಣ. ನೋಡಿ, ಇದರಲ್ಲಿ ಎರಡು ಪೀಸ್ ಮಾತ್ರ ತಗೊಂಡು, ಒಂದ್ ಪೀಸ್ ಮಾತ್ರ ತಗೊಂಡಿದ್ದೇನೆ. ಫ್ರಂಟ್ ಶೇಪ್ ಅನ್ನ ಕಟ್ ಮಾಡ್ತೀನಿ. ಇವಾಗ ಬಂದು ಇನ್ನೊಂದು ಸೇಮ್ ಇದೇ ರೀತಿ ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ ನಾವು. ನೋಡಿ, ಈ ರೀತಿ ಇಟ್ಟು ನಾವು ಈಸಿಯಾಗಿ ಕಟ್ ಮಾಡ್ಕೋಬಹುದು.
ನೋಡಿ, ಈ ರೀತಿ ನಾವು ಸ್ಲೀವ್ ಕೂಡ ಕಟ್ ಮಾಡ್ಕೊಂಡಿದೀವಿ. ಹಾಗೆ ಇವಾಗ ಬಂದು ನಾವು ಸ್ಕರ್ಟ್ ಅನ್ನ ಕಟ್ ಮಾಡೋಣ. ನೋಡಿ, ಇದಕ್ಕೆ ಅವರು ಸ್ಕರ್ಟ್ಗೆ ಬಟ್ಟೆ ಕಡಿಮೆ ಆಗುತ್ತೆ ಅಂತ ಹೇಳಿ 2 ಪೀಸ್ ಕೊಟ್ಟಿದ್ದಾರೆ. ಒಂದು ಮೇಲ್ಗಡೆ ಬಾಡಿ ಕಟ್ ಮಾಡೋಣ, ಒಂದ್ರಲ್ಲಿ ಲಂಗ ಕಟ್ ಮಾಡೋಣ. ನೋಡಿ, ಬಟ್ಟೆ ಬಂದು ಎಷ್ಟು ಮೀಟರ್ ಇದೆ ಅಂತ ತೋರಿಸ್ತೀನಿ. ನೋಡಿ, ಇದು 5ನೇ ಕ್ಲಾಸ್ ಹುಡುಗಿದ school uniform. ನಿಮಗೆ ಒಂದು ಅಂದಾಜು ಸಿಗುತ್ತೆ. ಇಲ್ಲಿ ಪನ್ನ ಬಂದು ಇದೆ, ದೊಡ್ಡ ಪನ್ನ ಅಲ್ಲ, ಸಿಂಗಲ್ ಪನ್ನ. ನೋಡಿ, 17.5 18 ಇದೆ ಪನ್ನ ಬಂದು. ಪನ್ನಾನು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ದೊಡ್ಡ ಪನ್ನ ಬಂದ್ರೆ ಕಡಿಮೆ ತಗೋ ಬಟ್ಟೆನ. ಅಂದ್ರೆ ಈಗ ನೋಡಿ ಮೀಟರ್ ಬರ್ಬೋದಲ್ಲ, ಇದು ಸೇರಿದ್ರೆ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ. ಬಟ್ 1.25 ಮೀಟರ್ ನೀವು ಲೆಕ್ಕ ಇಟ್ಕೊಳ್ಳಿ. ನೋಡಿ, ಇದು ಲಂಗಕ್ಕೆ ನಾನು ಕಟ್ ಮಾಡ್ತೀನಿ. ನೋಡಿ, 2 ಪೀಸ್ ಫೋಲ್ಡ್ ಆಗಿದೆ ಇದು. ನೋಡಿ, ಇದು ಅಗಲ ಯಾವ್ದು ಜಾಸ್ತಿ ಬರುತ್ತೆ ನೋಡ್ಕೊಳ್ಳಿ ಮೊದ್ಲಿಗೆ. ನೋಡಿ, ನಮಗೆ ಈ ಸೈಡ್ ಅಗಲಕ್ಕಿಂತ ನಮ್ಗೆ ಈ ಸೈಡ್ ಅಗಲನೇ ಜಾಸ್ತಿ ಬರ್ತಾ ಇದೆ. ಹಾಗಾಗಿ ಇದನ್ನ ನಾವು ಲೆಂತ್ ಮಾಡ್ಕೋಬೇಕು ಟೋಟಲ್ ಉದ್ದಕ್ಕೆ. ನೋಡಿ, ಉದ್ದ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನಾನು ಮೊದ್ಲಿಗೆ ನೋಡಿ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕ್ತಿದ್ದೀನಿ. ನೋಡಿ, ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕಿದ್ದೀನಿ. ಇವಾಗ ಲೆಂತ್ ಬಂದು ಎಷ್ಟಿದೆ ಟೋಟಲ್ ಲಂಗದ್ದು ಅಂದ್ರೆ 36 ಇದೆ. ನೋಡಿ, 36. ಇದ್ರಲ್ಲಿ ನಾವು 2 ಇಂಚು ಬೆಲ್ಟ್ ಅನ್ನ ಲೆಸ್ ಮಾಡ್ಕೋಬೇಕು, ಅಲ್ಲಿಗೆ 34 ಉಳಿತು. ಆ ನಂತರ ಬಂದು ನಾವು ಮೇಲ್ಗಡೆದು ಸ್ಕರ್ಟ್ಗೆ ಬಾಡಿ ಕಟ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ನಾವು 10 ಇಂಚು ಲೆಸ್ ಮಾಡ್ಕೊಳ್ಳೋಣ. ಅಲ್ಲಿಗೆ ಟೋಟಲ್ ಬಂದು ನಮ್ಗೆ 24 ಇಂಚು ಉಳಿಯುತ್ತೆ. ನೋಡಿ, ನಾವು ಲಂಗದ್ದು 24 ಇಂಚ್ ಅಷ್ಟೇ ತಗೋಬೇಕು. 24 ಪ್ಲಸ್ ನೀವು ಕೆಳಗಡೆ ಫೋಲ್ಡಿಂಗ್ ಮಾಡ್ಲಿಕ್ಕೆ ಅದನ್ನ ಎಕ್ಸ್ಟ್ರಾ ಬಿಡ್ಕೋಬೇಕಾಗುತ್ತೆ. ಟೋಟಲ್ ನಮಗೆ ಬೇಕಾಗಿರೋದು 24 ರೆಡಿ ಲಂಗ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. 24ಕ್ಕೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ನಮಗೆ ಹಾಫ್ ಇಂಚು ಮಾರ್ಜಿನ್ ಬೇಕು. ನೋಡಿ, ಇಲ್ಲಿ ಇದು ಇದರಲ್ಲಿ ಏನ್ ಜಾಸ್ತಿ ಉಳಿದಿಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಹೆಚ್ಚು ಕಮ್ಮಿ ಬಂದು 2 ಇಂಚ್ ಅಷ್ಟೇ ಉಳಿದಿದೆ. ನಾವು 2 ಇಂಚೆ ಫೋಲ್ಡ್ ಮಾಡೋಣ. ನೋಡಿ, ಬಟ್ಟೆ ಜಾಸ್ತಿ ಇಲ್ಲ, ಹಾಗಾಗಿ 24 ಪ್ಲಸ್ ಹಾಫ್ ಇಂಚು ಮಾರ್ಜಿನ್ ಬೇಕು ನಮಗೆ. ಹಾಗೆ ಟೋಟಲ್ ಇದು ಎಷ್ಟು ಉಳಿತು ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನಾನು ಇವಾಗ ಕಟ್ ಮಾಡ್ತಿದ್ದೀನಿ. ಇಷ್ಟೇ ಇದು ಲಂಗದ್ದು. ನೋಡಿ, ಇಲ್ಲಿ ನ್ಯಾಚ್ ಹಾಕಬೇಕು ನಾವು 4 ಪೀಸಿಗೆ. ಹಾಗೆ ಇಲ್ಲಿ ನಮ್ಗೆ 24 ರೆಡಿ ಬಂದು ಇಲ್ಲಿಗೆ ಬರುತ್ತೆ.
ಇದು ನಮ್ಗೆ ಫೋಲ್ಡಿಂಗ್ ಆಗುತ್ತೆ ಕೆಳಗಡೆ ಪಟ್ಟಿ. ಇದು ಜಾಸ್ತಿ ಇದ್ರೆ ಜಾಸ್ತಿ ಬಿಡ್ಬೋದು. ನೋಡಿ, ಇದ್ರಲ್ಲಿ ನಿಮ್ಗೆ ಕಾಣ್ತಾ ಇದೆ 1.25 ಮೀಟರ್ ಬಂದು ಟೋಟಲ್ ಬರೀ ಲಂಗಕ್ಕೆ ಬೇಕಾಯ್ತು. ಇವಾಗ ಬಂದು ನಾವು ಬಾಡಿ ಕಟ್ ಮಾಡೋಣ. ಹಾಗೆ ಬಾಡಿ ಬೇಕು, ಬೆಲ್ಟ್ಗೆ ಬೇಕು, ಅವೆಲ್ಲ ಎಕ್ಸ್ಟ್ರಾ ಇನ್ನೊಂದು ಪೀಸ್ ಅಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, 10 ಇಂಚು ನಮ್ಗೆ ಬಾಡಿ ಸೈಜ್ ನಾವು ತಗೊಂಡಿದೀವಿ. ನೋಡಿ, ಇದರಲ್ಲಿ ಕೂಡ ಇದು ಇಷ್ಟಿದೆ ಬಟ್ಟೆ. ಇದು ಹೆಚ್ಚು ಕಮ್ಮಿ ಒಂದು ಅರ್ಧ ಮೀಟರ್ ಇದೆ ಬಟ್ಟೆ. ನೋಡಿ, ಇದರಲ್ಲಿ 4 ಪೀಸ್ ಬರ್ಬೇಕು ನಮಗೆ. ಟೋಟಲ್ ಲೆಂತ್ ಬಂದು 10 ಇಂಚು ರೆಡಿ ಆಗ್ಬೇಕು. ನೋಡಿ, ನಮ್ಗೆ 5.5 ಇಂಚು ಬಂದ್ರೆ ಸಾಕು. ಇದು 5.5 ಇಂಚು ಬರೋವರೆಗೂ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಸುಮ್ಮನೆ ಜಾಸ್ತಿ ವೇಸ್ಟ್ ಮಾಡೋದು ಬೇಡ ಬಟ್ಟೆನ. ನೋಡಿ, ಈ ರೀತಿ ಹಾಕೊಂಡಿದೀನಿ. ಇವಾಗ ಬಂದು ಇದನ್ನ ನೋಡಿ ಈ ತರ ಟರ್ನ್ ಮಾಡ್ಕೊಂತೀನಿ. ನಮ್ಗೆ ಫ್ರಂಟ್ ಟು ಬ್ಯಾಕ್ ಎರಡೆರಡು ಪೀಸ್ ರೆಡಿ ಆಯ್ತು ಇದ್ರಲ್ಲಿ. ನೋಡಿ, ಎರಡೆರಡು ಪೀಸ್ ರೆಡಿ ಇದೆ. ಇದು ಫ್ರಂಟ್ ಪಾರ್ಟ್ ಅಲ್ಲಿ 2 ಪೀಸ್ ಇದೆ, ಇದು ಬ್ಯಾಕ್ ಪಾರ್ಟ್ ಅಲ್ಲಿ 2 ಪೀಸ್ ಇದೆ. ಇವಾಗ ನಾವು ಮಾರ್ಕಿಂಗ್ ಅನ್ನ ಮಾಡ್ಕೊಳೋಣ. ಟೋಟಲ್ ನಮ್ಗೆ ಲೆಂತ್ ಬಂದು ಎಷ್ಟು ಬೇಕು? 10 ಇಂಚು. ಅಲ್ಲಿಗೆ 11.25 ಇಂಚು ಇಟ್ಕೊಳ್ಳೋಣ. ನೋಡಿ, 11.25 ಇಂಚು. ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಇಟ್ಕೋಬಹುದು. 1.25 ಇಂಚ್ ಜಾಸ್ತಿ ಇಟ್ಕೊಂಡಿದ್ದೆ ನಾನು ಮಾರ್ಜಿನ್, ಯಾಕಂದ್ರೆ ಶೋಲ್ಡರ್ ಹತ್ರ ಬೇಕು. ನೀವು 1.5 ಇಂಚ್ ಇಟ್ಟರು ತೊಂದರೆ ಇಲ್ಲ, ಯಾಕಂದ್ರೆ ಇಲ್ಲಿ ಶೋಲ್ಡರ್ ಅಲ್ಲಿ ನಾವು ಸ್ವಲ್ಪ ಕ್ರಾಸ್ ಮಾಡೋದ್ರಿಂದ ಅಲ್ಲಿ ಕೂಡ ಡಿಫ್ರೆನ್ಸ್ ಆಗ್ಬೋದು. ಹಾಗಾಗಿ ನೀವು 1.5 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ ಬಾಡಿಗೆ. ಅಂದ್ರೆ 10 ಇಂಚ್ ಬೇಕು, ನಾವು 1.5 ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಹಾಗೆ ನೆಕ್ ವಿಡ್ತ್ ಬಂದು ನಾನು ಇದಕ್ಕೆ 1.75 ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಇಲ್ಲ ಜಾಸ್ತಿ ಇಟ್ರೆ ಮತ್ತೆ ಡ್ರಾಪ್ ಆಗ್ಬಿಡುತ್ತೆ ಶೋಲ್ಡರ್. ಹಾಗಾಗಿ 1.75 ಇಂಚ್ ಇಟ್ರೆ ನಾವು ಸ್ಟಿಚಿಂಗ್ ನಂತರ ಅದು 2 ಇಂಚ್ ಆಗುತ್ತೆ ರೆಡಿ ನಮಗೆ. ಓಕೆ, ಹಾಗೆ ನೋಡಿ, ಶೋಲ್ಡರ್ ಬಂದು ನಾನು ಇದಕ್ಕೆ 5.5 ಇಂಚ್ ಇಡ್ತಾ ಇದ್ದೀನಿ. ಅಂದ್ರೆ 6 ಇಂಚ್ ಇಡೋಣ, 5.5 ಇಂಚ್ ನಮಗೆ ರೆಡಿ ಆಗುತ್ತೆ. ಅಂದ್ರೆ 11 ಇಂಚ್ ರೆಡಿ ಸಿಗುತ್ತೆ ನಮ್ಗೆ. ನೋಡಿ, ಇಲ್ಲಿ ಎಷ್ಟು ಇಟ್ಟಿದೀವಿ? 6 ಇಂಚ್ ಇಟ್ಟಿದೀವಿ. ಇಲ್ಲಿ ಕೆಳಗಡೆ 1 ಇಂಚ್ ಕಡಿಮೆ ಮಾಡಿ, ಅಂದ್ರೆ 5 ಇಂಚ್ ಇಟ್ಟರೆ ಸಾಕಿಲ್ಲಿ. ಅಲ್ಲಿಗಂತ ಇಲ್ಲಿಗೆ ಇದು ಟೋಟಲ್ ನಮಗೆ ಸೈಡ್ ಆಯ್ತು. ಇವಾಗ ನೆಕ್ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನೆಕ್ ಬಂದು ನೀವು ಯಾವ ಶೇಪ್ ಬೇಕಾದ್ರೂ ಮಾರ್ಕ್ ಮಾಡ್ಕೋಬಹುದು. ಇದನ್ನ ಜಾಸ್ತಿ ನೀವು ಫ್ರಂಟ್ ಟು ಬ್ಯಾಕ್ ಎರಡಲ್ಲಿ ಸಮನಾಗಿ ಇಡಕ್ ಪ್ರಯತ್ನ ಮಾಡಿ, ಒಂಚೂರು ಜಾಸ್ತಿ ಡಿಫ್ರೆಂಟ್ ಅಲ್ಲಿ. ಫ್ರಂಟ್ ಅಲ್ಲಿ ಬಂದು ನಾನು 6 ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಬೇಕಾದ್ರೆ ನೀವು ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತೀನಿ, ಯು ಶೇಪ್ ಅನ್ನ, ವಿ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತೀನಿ. ಬ್ಯಾಕ್ ಸೈಡ್ ಕೂಡ ಅಷ್ಟೇ, ಸ್ವಲ್ಪ ಇಲ್ಲಿವರೆಗೂ ಇಡಿ, 1 ಇಂಚು ಬ್ಯಾಕ್ ಫ್ರಂಟ್ ಗಿಂತ ಕಡಿಮೆ ಇರ್ಲಿ. ನೋಡಿ, ನಾನು ಇವಾಗ ಕಟ್ ಮಾಡ್ಕೊಂತ ಇದ್ದೀನಿ ಇಲ್ಲಿಗೆ. ನೋಡಿ, ಫ್ರಂಟ್ ಮಾತ್ರ ತಗೊಂಡಿದ್ದೀನಿ, ಯಾಕಂದ್ರೆ 8 ಪೀಸ್ ಇರೋದ್ರಿಂದ. ನೋಡಿ, ಕೆಳಗಡೆ ಇವಾಗ ಬಂದು ಇಲ್ಲಿ ನೋಡಿ, ಶೋಲ್ಡರ್ನ ಒಂದು ಅರ್ಧ ಇಂಚು ಡೌನ್ ಮಾಡೋಣ. ಇಲ್ಲಿ ನೋಡಿ ಕಾಣ್ತಾ ಇದೆ, ಒಂದು ಅರ್ಧ ಇಂಚು ಡೌನಿಗೆ ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಇದನ್ನ ಕಟ್ ಮಾಡೋಣ.
ಹಾಗೆ ಬಂದು ಇಲ್ಲಿಗೆ ನೆಕ್ ಒಂದು ಕಟ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಹಾರ್ಡ್ ಇದೆ ಬಟ್ಟೆ ಇದು. ಹಂಗೆ 8 ಪೀಸ್ ಇರೋದ್ರಿಂದ ಕತ್ರಿ ಕೂಡ ಕಟ್ ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ಇದೆ ಇದು. ಹಾಗೆ ಇದರಲ್ಲಿ ಬ್ಯಾಕ್ ನೆಕ್ ಬಂದು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಅಲ್ಲಿ ಎಷ್ಟು ಇಟ್ಟಿದೀವಿ? 6 ಇಟ್ಟಿದೀವಿ. ಇಲ್ಲಿ 5 ಇಂಚ್ ಇಡೋಣ. 6.5 ಇಟ್ಟಿದೀವಿ, 5 ಇಂಚ್ ಇಡೋಣ. ಇಲ್ಲಿ ಒಂದು ಹಾಫ್ ಇಂಚು ಕಡಿಮೆ ಮಾಡೋಣ. ಇದನ್ನ ಬೇಕಾದ್ರೆ ನೀವು ಚೌಕ್ ಬೇಕಾದ್ರೂ ಮಾರ್ಕ್ ಮಾಡ್ಕೋಬಹುದು, ರೌಂಡ್ ಬೇಕಾದ್ರೂ ಮಾರ್ಕ್ ಮಾಡ್ಕೋಬಹುದು, ಅದು ನಿಮ್ ಇಷ್ಟ. ನಾನು ಇದನ್ನ ಚೌಕೆ ಮಾಡ್ತೀನಿ. ನೋಡಿ, ಈ ರೀತಿ ನಾವು ಫ್ರಂಟು ಬ್ಯಾಕು ಇದರಲ್ಲಿ ಬಾಡಿಲಿ ಎರಡು ಒಂದೇ. ನೋಡಿ, ತೋರಿಸ್ತೀನಿ ಓಪನ್ ಮಾಡಿ. ನೋಡಿ, ಇದರಲ್ಲಿ ಕೂಡ 2 ಪೀಸ್ ಇದೆ, ಇದರಲ್ಲಿ ಕೂಡ 2 ಪೀಸ್ ಇದೆ. ನೋಡಿ, ಕೆಲವೊಬ್ರು ಒಂದೊಂದೇ ಪೀಸ್ ಅಲ್ಲಿ ಫೋಲ್ಡ್ ಮಾಡ್ತಾರೆ, ಅದು ಅವ್ರವ್ರ ಇಷ್ಟ. ನೋಡಿ, ಈ ರೀತಿ ನಮ್ಗೆ ಬರುತ್ತೆ. ಇದು ಫ್ರಂಟ್ ಪಾರ್ಟ್, ಇದು ಹಾಗೆ ಬ್ಯಾಕ್ ಪಾರ್ಟ್. ಇದನ್ನ ಇನ್ವಿಸಿಬಲ್ ಆಗಿ ನಾವು ಕೂಳೆ ಕಾಣ್ಲಿದ್ದಂಗೆ ಸ್ಟಿಚ್ ಮಾಡ್ಕೋಬೇಕು. ದಯವಿಟ್ಟು ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಫಾಲೋ ಮಾಡಿ. ನೋಡಿ, ನಮ್ಗೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ಬಿಡ್ತೀನಿ ನಾನು. ಲಂಗ ಬಂದು ನೋಡಿ, ಇದು ಲೆಂತ್, ಇದು ನಮ್ಗೆ ಇಲ್ಲೆಲ್ಲ ಪ್ಲೇಟ್ಸ್ ಬರುತ್ತೆ. ಈ ರೀತಿ ಇಲ್ಲಿ ಒಂದು ಬೆಲ್ಟ್ ಬರುತ್ತೆ, ಇಲ್ಲಿ ಪ್ಲೇಟ್ಸ್ ಬರುತ್ತೆ. ಓಕೆ, ಇದು ಬೆಲ್ಟ್ ಬರುತ್ತೆ. ಇಲ್ಲಿ 2 ಇಂಚಿನ ಒಂದು ಬೆಲ್ಟ್ ಮಾಡ್ಕೋಬೇಕು. ಇದು ನಮ್ಗೆ ರೆಡಿ ಈ ತರ ಆಗುತ್ತೆ ನೋಡಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ.